ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ನಿನ್ನೆ ನಡೆದಂತಹ ಒಂದು ಎಪಿಸೋಡ್ ಬಗ್ಗೆ ಕೆಲವು ವಿಚಾರಗಳನ್ನ ಡಿಸ್ಕಸ್ ಮಾಡೋದಿದೆ ಅಂತ ಒಂದು ವಿಚಾರವನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ವೀಕ್ಷಕರೇ, Sangeetha ಮತ್ತು drone prathap ಅವ್ರನ್ನ ತುಂಬ ಟಾರ್ಗೆಟ್ ಮಾಡ್ತಿದ್ದಾರೆ. ಇನ್ಕ್ಲೂಡ್ ಎಲ್ಲೋ ಒಂದು ಕಡೆ tanisha ಅವರು ಕೂಡ Sangeetha ಮತ್ತು drone prathap ಅವರನ್ನ ಬೇಕು ಬೇಕು ಅಂತಾನೆ ಟಾರ್ಗೆಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿರುವಂಥ ಸ್ಪರ್ಧಿಗಳಿಗೆ drone prathap ಮತ್ತೆ Sangeetha ಅಂತಂದ್ರೆ ಒಂಥರ ಬಲಿಕ ಬಕ್ರಗಳ ಥರ ಇದ್ದಾರೆ. ಸೊ ಅವರನ್ನ ಹೇಗಾದರೂ ಮಾಡಿ ಅವರಿಗೆ ಹರ್ಟ್ ಮಾಡಬೇಕು, ಬೇಜಾರು ಮಾಡಬೇಕು, ಗಲಾಟೆ ಮಾಡಬೇಕು, ಅವಾಗಲೇ ನಮಗೆ ಕಂಟೆಂಟ್ ಸಿಗೋದು ಅಂತ ಕೆಲವು ಸ್ಪರ್ಧಿಗಳು ಅಂದ್ಕೊಂಡಿದ್ದಾರೆ. ಅದರಲ್ಲಿ vinay ಅವರು ಮತ್ತು ತುಕಾಲಿ ಅವರು, ಹಾಗೆ ಇತ್ತೀಚಿನ ದಿನಗಳಲ್ಲಿ tanisha ಅವರು ಕೂಡ ಅದೇ ರೀತಿಯಾಗಿ ನಡ್ಕೊಳ್ತಿದ್ದಾರೆ. ಹಾಗೆ namrathagowda ಅವರು ಹಾಗೆ ಮಾಡ್ತಿದ್ದಾರೆ. ಇದೆಲ್ಲವೂ ಕೂಡ ನೋಡ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಟಾಪ್ ಟೂನಲ್ಲಿ ಬರುವಂತಹ ಸ್ಪರ್ಧೆಗಳ ಮೇಲೆ ಟಾರ್ಗೆಟ್ ಅನ್ನ ಮಾಡಲಾಗ್ತದೆ. ಕೆಲವು ಸ್ಪರ್ಧೆಗಳಿಗೆ ಅವರು ಟಾಪ್ ಟೂನಲ್ಲಿ ಬರ್ತಾರೆ ಅಥವಾ ಟಾಪ್ ಫೈವ್ನಲ್ಲಿ ಬರ್ತಾರೆ ಅನ್ನೋದು ಕ್ಲಾರಿಟಿ ಸಿಕ್ಕಿದೆ. ಸೊ ಪ್ರತಿ ವಾರನೂ ಕೂಡ ಅವರು ಯಾವಾಗಲೂ ಕೂಡ ಟಾಪ್ ಫೈವ್ನಲ್ಲೇ ಸೇವ್ ಆಗ್ತಿದ್ದಾರೆ. ಸೊ ಆ ವಿಚಾರವೆಲ್ಲವನ್ನು ಕೂಡ ನೋಡ್ಕೊಂಡಿದ್ದಾರೆ. ಸೊ ಅವ್ರನ್ನ ಹೇಗಾದ್ರೂ ಮಾಡಿ ಟಾರ್ಗೆಟ್ ಮಾಡಬೇಕು, ಹೇಗಾದ್ರೂ ಮಾಡಿ ತುಳಿಬೇಕು, ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ಬೇಕು ಅಂತೇಳಿ. ಹಾಗೆ ಅವರ ಒಂದು ಕ್ಯಾರೆಕ್ಟರ್ ಏನು vinay ಅವರು ಹೇಳ್ತಾರಲ್ಲ, ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡ್ತಿದ್ದಾರೆ ಅಂತ. ಸೊ ಹಾಗಾಗಿ ಆ ಒಂದು ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡ್ತಿರುವಂತಹ vinay ಅವರು ಕೂಡ Sangeetha ಮತ್ತೆ drone prathap ಅವರ ಮೇಲೆ ಒಂದು ಅಲಿಗೇಷನ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಗೆ ಇಷ್ಟು ದಿನ ನಾನು Sangeetha ಅವ್ರು ಮಾಡಿರೋ ತಪ್ಪುಗಳನ್ನು ಕೂಡ ಹೇಳಿದ್ದೀನಿ. ಅವರು ಬಳೆಗಳ ವಿಚಾರದಲ್ಲಿ ಧ್ವನಿ ಎತ್ತಿದ್ಕೂ ಕೂಡ ಒಂದು ಇಲ್ಲ, ಅವರು ಒಳ್ಳೆ ಚೆನ್ನಾಗಿ ಮಾತಾಡಿದ್ರು ಅಂತಾನು ಕೂಡ ಹೇಳಿದ್ವಿ. ಹಾಗೆ ಅವ್ರ ಬಗ್ಗೆ ಪಾಸಿಟಿವ್ ವಿಡಿಯೋ ಅಥವಾ drone prathap ಅವರ ಬಗ್ಗೆ ಪಾಸಿಟಿವ್ ಮತ್ತೆ ನೆಗೆಟಿವ್ ವಿಡಿಯೋ ಎರಡೂ ಕೂಡ ನಾನು ಹೇಳಿದ್ದೀನಿ. ಅಂದ್ರೆ ಅವ್ರು ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳಿದ್ದೀನಿ, ಸರಿ ಮಾಡಿದ್ರೆ ಸರಿ ಅಂತ ಹೇಳಿದ್ದೀನಿ. ಹಾಗೆ ಈ ಒಂದು ವಿಡಿಯೋದಲ್ಲೂ ಕೂಡ drone prathap ಮತ್ತೆ Sangeetha ಅವ್ರನ್ನ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ. ಹಾಗೆ ಬಳೆಗಳ ಸದ್ದಿನ ವಿಚಾರಕ್ಕೆ ವುಮೆನ್ ಕಾರ್ಡ್ ಅನ್ನ ಪ್ಲೇ ಮಾಡಿದ್ರು ಅಂತ vinay ಅವರು ಹೇಳ್ತಿದ್ದಾರೆ. ಅಲ್ಲಿರುವಂತಹ ಸ್ಪರ್ಧಿಯಾಗಿರುವಂತಹ ನಮ್ರತ ಕೂಡ ಒಂದು ಹೆಣ್ಣು, ಹಾಗೆ ಸಿರಿ ಅವರು ಕೂಡ ಒಂದು ಹೆಣ್ಣು, tanisha ಅವರು ಕೂಡ ಒಂದು ಹೆಣ್ಣು. ಯಾರು ಕೂಡ ಅಷ್ಟು ಗಟ್ಟಿಯಾಗಿ ವುಮೆನ್ ಕಾರ್ಡ್ ಅನ್ನ ಪ್ಲೇ ಮಾಡಿದ್ದಾರೆ ಅನ್ನೋ ಮಾತನ್ನ ಮಾತಾಡಬೇಡಿ, ಅದು ಹೆಣ್ಣು ಮಕ್ಕಳಿಗೆ ಅವಮಾನ ಆಗುವಂತ ವಿಚಾರ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಯಾರು ಕೂಡ ಆ ಒಂದು ಮಾತನ್ನ ಹೇಳಿಲ್ಲ. ನಮ್ರತ ಅವರು ಕ್ಯಾಪ್ಟನ್ ಆಗ್ಬೇಕು ಅಂತ ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇದ್ರು. ನಾನು ಕ್ಯಾಪ್ಟನ್ ಆಗ್ಲೇಬೇಕು, ಈ ಬಿಗ್ ಬಾಸ್ ಮೇಲೆ ನಾನು ಕ್ಯಾಪ್ಟನ್ ಆಗೋದೇ ನನ್ನ ಒಂದು ಗುರಿ ಅಂತ ಹೇಳಿದ್ರು. ಹಾಗೆ ಸ್ನೇಹಿತರು ಕ್ಯಾಪ್ಟನ್ಸಿಂದ ತೆಗೆದಾಗ ತುಂಬಾ ಬೇಜಾರು ಮಾಡ್ಕೊಂಡಿದ್ರು, ಎಲ್ಲರೂ ನನ್ನನ್ನು ತುಳಿತಿದ್ದಾರೆ ಅಂತ. ಆದ್ರೆ ಒಂದು vinay ಅವರ ಒಂದು ವಿಚಾರಕ್ಕೆ ಅಥವಾ vinay ಅವರು ಒಂದು ಮಾಡಿದ ಒಂದು ಎಡವಟ್ಟಿಗೆ ಕ್ಯಾಪ್ಟನ್ಸಿ ಒಂದು ಓಟವನ್ನ ನಿಲ್ಲಿಸ್ಬಿಟ್ರು, ಆ ಟಾಸ್ಕನ್ನು ನಿಲ್ಲಿಸ್ಬಿಟ್ರು. ಆ ಸುದೀಪ್ ಅವರು ಕೇವಲ ಯಾವುದೋ ಒಂದು ವಿಚಾರಕ್ಕೆ Sangeetha ಅವರಿಗೆ ಕ್ಯಾಪ್ಟನ್ ಅವರಿಗೆ ರೆಸ್ಪೆಕ್ಟ್ ಕೊಡಲಿಲ್ಲ Sangeetha ಅವರು ಅನ್ನೋ ವಿಚಾರಕ್ಕೆ ಹಿಗ್ಗಾಮುಗ್ಗ ಬೈತಾರೆ, ಕ್ಲಾಸನ್ನು ತೆಗೆದುಕೊಳ್ತಾರೆ, ಇಂಡೈರೆಕ್ಟಾಗಿ ಯಾವಾಗಲೂ Sangeetha ಅವ್ರಿಗೆ ಬೈತಾ ಇರ್ತಾರೆ. ಇನ್ನು ಸ್ನೇಹಿತವರಿದ್ದಾಗ ಅವರು ಚಿಕ್ಕ ತಪ್ಪು ಮಾಡಿದ್ರು ಕೂಡ, ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ ಸ್ನೇಹಿತ, ಅದು ಬೇರೆ ವಿಚಾರ. ಆದರೆ ಸ್ನೇಹಿತರು ಚಿಕ್ಕ ತಪ್ಪು ಮಾಡಿದ್ರು ಅದನ್ನ ಕಿಚ್ಚ ಸುದೀಪ್ ಅವರು ತುಂಬ ದೊಡ್ಡ ತಪ್ಪಾಗಿ ಮಾಡ್ತಾರೆ. ನಾನಿಲ್ಲಿ ಕಿಚ್ಚ ಸುದೀಪ್ ಅವರ ವಿರೋಧಿ ಅಲ್ಲ, ನಾನು ಕೂಡ ಒಬ್ಬ ಫ್ಯಾನ್ಸ್ ಅವ್ರದ್ದು. ಸೊ ನಾವೆಲ್ಲ ಇದನ್ನ ನೋಡ್ತಾ ಇರ್ಬೇಕಾದ್ರೆ ಇಲ್ಲ ಸುದೀಪ್ ಅವರ ಕೈಗೆ ಮತ್ತೆ ಬಾಯಿಗಳನ್ನ ಯಾರೋ ಒಬ್ರು ಕಟ್ಟಾಕಿ ಈ ರೀತಿಯಾಗಿ ಮಾಡಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅಂದ್ರೆ ಸಪೋರ್ಟ್ ಆಗಿ ಹೇಳ್ತಾ ಇಲ್ಲ ಅಥವಾ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ. ಈಗ ನಮಗೆ ಈ ರೀತಿಯಾಗಿ ನಮಗೆ ಕಾಣ್ತಾ ಇದೆ ಆ ಬಿಗ್ ಬಾಸ್ ಒಂದು ಪೋರ್ಟ್ರೇಟ್ ಯಾವ ಥರ ವಿಡಿಯೋ ವಿಷುವಲ್ ನಮಗೆ ಕಾಣಿಸ್ತಿದೆ ಅಂತಂದ್ರೆ, ಸುದೀಪ್ ಅವರು ಯಾವ ವಿಚಾರನ ಎತ್ಕೊಂಡ್ರು ಕೂಡ ಅದು ಇಷ್ಟು ದಿನ ಸ್ನೇಹಿತರಿಗೆ ಬೈತಾ ಇದ್ರು, ಸ್ನೇಹಿತರು ಚಿಕ್ಕ ಒಂದು ಸೂಜಿದಾರದಷ್ಟು ತಪ್ಪು ಕೆಲಸವನ್ನು ಮಾಡಿದ್ರು ಅದನ್ನು ದೊಡ್ಡದಾಗಿ ತೋರಿಸ್ತಾ ಇದ್ರು. vinay ಅವರೇ ಆ ಕ್ಯಾಪ್ಟನ್ಸಿ ಓಟವನ್ನ ಟಾಸ್ಕನ್ನು ಆಡೋದನ್ನೇ ಬಿಗ್ ಬಾಸ್ ಒಂದು ಏನು ಕ್ಯಾಪ್ಟನ್ಸಿ ರೂಮನ್ನ ಲಾಕ್ ಮಾಡೋದಕ್ಕೆ ಕಾರಣ ಆಗಿದ್ದಂತಹ ವ್ಯಕ್ತಿ. ಇನ್ನು ಕ್ಯಾಪ್ಟನ್ ಅವ್ರಿಗೆ ನೀವು ರೆಸ್ಪೆಕ್ಟ್ ಕೊಡಲ್ಲ ಅಂತೇಳಿ ಭಿಕ್ಷೆ ಅಂತ ಹೇಳ್ತೀರಾ ಅಂತೇಳಿ ಅದ್ರ ಬಗ್ಗೆ ಒತ್ತಿ ಒತ್ತಿ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಳ್ತಾರೆ. ಹಾಗೆ drone prathap ಅವರು ಮುದ್ದೆ ಮಾಡಿರುವಂಥ ವಿಚಾರ ಸೀರಿಯಸ್ಲಿ ಹೇಳ್ತೀನಿ, ಒಂದು ಊಟದ ವಿಚಾರ ಜೊತೆಗೆ ನಮ್ಮ ಕರ್ನಾಟಕದ ಜನತೆಗೆ ಗೊತ್ತು ಮುದ್ದೆಯ ಗತ್ತು ಹೇಗೆ ಇರುತ್ತೆ ಅಂತೇಳಿ. ಸೊ ಈಗಿರುವಾಗ ಅಂತಹ ಒಂದು ಪವಿತ್ರವಾಗಿರುವಂತಹ ಮುದ್ದೆಯನ್ನು ಸೊ ನಾವೆಲ್ಲರೂ ಕೂಡ ಸೇವಿಸ್ತೀವಿ, ಅವರು ಕೂಡ ತಿಂತಾರೆ. ಸೊ ಈಗಿರುವಾಗ ಮುದ್ದೆ ವಿಚಾರಕ್ಕೆ ಕ್ಲಾಸ್ ತೆಗೆದುಕೊಂಡ್ರು, ಅದು ಎಷ್ಟು ಮಟ್ಟಕ್ಕೆ ತೆಗೆದುಕೊಂಡ್ರು ಅಂದರೆ ತುಂಬ ದೊಡ್ಡದಾಗಿ ತೆಗೆದುಕೊಂಡ್ರು, ಪನಿಷ್ಮೆಂಟನ್ನು ಕೂಡ ಕೊಟ್ಟರು. ಆದರೆ vinay ಅವರು ಆ ಒಂದು ಕ್ಯಾಪ್ಟನ್ಸಿಯನ್ನು ಮುಂದೆ ಯಾರು ಕೂಡ ಆಡಲೇಬಾರ್ದು ಅನ್ನೋ ರೀತಿಯಾಗಿ ಆ ಕ್ಯಾಪ್ಟನ್ಸಿ ರೂಮ್ಗೆ ಲಾಕ್ ಮಾಡಿಸ್ತಾರೆ. ಕಿಚ್ಚ ಸುದೀಪ್ ಅವರು ಸೂಜಿದಾರದಷ್ಟು ಕೂಡ ಆ ವಿಚಾರದ ಬಗ್ಗೆ ಮಾತಾಡಲ್ಲ. ಇದು ಮಾತ್ರ ಸಿಕ್ಕಾಪಟ್ಟೆ ಬೇಜಾರಾಗಂತ ವಿಚಾರ. ನನಗೂ ಅನ್ನಿಸ್ತಾ ಇದೆ ಬಿಗ್ ಬಾಸ್ ಟೀಮು ಕೂಡ ಪ್ರತಾಪ್ ಮತ್ತೆ Sangeetha ಅವ್ರನ್ನ ಟಾರ್ಗೆಟ್ ಮಾಡಿ ಮೂಲೆಗುಂಪು ಮಾಡ್ತಾ ಇದ್ದಾರೆ. ಅವರಿಬ್ಬರು ಕೂಡ ನಿನ್ನೆ ಎಪಿಸೋಡ್ನಲ್ಲಿ ಚೌಕಬರವನ್ನು ಆಡ್ತಿದ್ರು, ಅದು ರೂಲ್ಸಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಅವ್ರ ಪಾಡಿಗೆ ಅವ್ರು ಆಡ್ತಾ ಇದ್ರು, ಓಕೆ, ಆಡೋಕ್ಕೂ ಬಿಡ್ಬೋದಾಗಿತ್ತು, ಅದರಲ್ಲೂ ಕೂಡ ಒಂದು ಕಂಟೆಂಟ್ ಸಿಗ್ತಾ ಇತ್ತು. ಸೊ ದೇಸಿ ಕ್ರೀಡೆಗಳದೆಲ್ಲ ಕೂಡ ಆಟಗಳು, ಸೊ ಆಗಿರುವಾಗ ಅದನ್ನೆಲ್ಲದೂ ಕೂಡ ಸ್ಟಾಪ್ ಮಾಡಿಸಿ ಕಳಿಸ್ತಾರೆ, ಓಕೆ ಫೈನ್. ಆದರೆ ಇದೆಲ್ಲವೂ ಕೂಡ ನೋಡಿದಾಗ Sangeetha ಮತ್ತು drone prathap ಅವರಿಗೆ ಇಡೀ ಕರ್ನಾಟಕ ಜನರ ಒಂದು ಸಪೋರ್ಟ್ ಬೇಕು ಅಂತ ಅನ್ನಿಸ್ತಾ ಇದೆ. ಸೊ ದಯವಿಟ್ಟು ನಿಮಗೆ ಏನಾದರೂ ಅವರಿಬ್ಬರು ಕಂಟೆಸ್ಟೆಂಟ್ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಸಪೋರ್ಟ್ ಏನು ಮಾಡೋದು ಬೇಡ. ಯಾಕಂದ್ರೆ ನಾನು ಯಾರಿಗೂ ಕೂಡ ಇಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ, ಯಾರಿಗೂ ಕೂಡ ಫೋರ್ಸ್ಫುಲ್ ಆಗಿ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಆದರೆ ಇಡೀ ಮನೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತಂದಾಗ ಅವರಿಬ್ಬರು ಕೂಡ ಅಲ್ಲಿ ಒಂದು ನೆಗೆಟಿವ್ ಶೇಡ್ನಲ್ಲಿದ್ದಾರೆ, ಇಬ್ಬರದು ಒಂದು ತಪ್ಪಿನ ದಾರಿಯಲ್ಲಿದ್ದಾರೆ. ಅವರಿಬ್ಬರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದು ಎಲ್ಲ ಸೂಚನೆಗಳು ಕಾಣಿಸ್ತದೆ. ಸೊ ಹೀಗಾಗಿ ಅಲ್ಲಿರುವಂಥ ಸ್ಪರ್ಧಿಗಳಾಗಿರುವಂತಹ Sangeetha ಮತ್ತು drone prathap ಅವರಿಗೆ ನಿಮ್ಮ ಒಂದು ಸಪೋರ್ಟ್ ಬೇಕಾಗತ್ತೆ. ಇಷ್ಟು ದಿನ ಸೇಫ್ ಆಗಿ ಆಡ್ತಿದ್ದಂತಹ ಸ್ಪರ್ಧೆಯಾಗಿರುವಂತಹ ಸಿರಿ ಅವರಿಗೆ ಕಿಚ್ಚ ಸುದೀಪ್ ಅವರು ಇನ್ಮೇಲಾದರೂ ಕೂಡ ಸಿರಿ ಅವರ ಒಂದು ಬಣ್ಣ ಬಯಲಾಗಲಿ ಅಂತ ಹೇಳಿ ಹೊಸ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಕೊಟ್ಟಿದ್ರು. ಅದು ಯಾರು ತಪ್ಪು ಮಾಡ್ತಾರೋ ಅವರಿಗೆ ಶಿಕ್ಷೆಯನ್ನು ಕೊಡುವಂಥ ವಿಚಾರ. ಆದರೆ thukali santhosha ಅವರು ಇತ್ತೀಚಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಕಾಮಿಡಿಯನ್ನು ಮಾಡ್ತಾಯಿದ್ದಾರೆ. ಡೇ ಒನ್ನಿಂದನೂ ಕೂಡ ಬೇರೆಯವ್ರಿಗೆ ನೋಯಿಸಿನೇ ಅವರು ಕಾಮಿಡಿಯನ್ನು ಮಾಡ್ತಿದ್ದಿದ್ದು, ಅದು ಯಾವುದೇ ಕಾರಣಕ್ಕೂ ಕಾಮಿಡಿ ಅಂತ ಅನ್ಸಲ್ಲ. ಅದ್ರ ಬಗ್ಗೆ ಬೇರೆ ಒಂದು ಸ್ಪೆಷಲ್ ಆಗಿರುವಂಥ ವಿಡಿಯೋ ಮಾಡ್ತೀನಿ. ಕುರಿ ಪ್ರತಾಪ್ ಮತ್ತು thukali santhosha ಅವರು ಇಬ್ಬರು ಒಂದು ವ್ಯತ್ಯಾಸ ಏನಿದೆ ಇವರಿಬ್ಬರ ನಡುವೆ ಅನ್ನೋದು ಒಂದು ವಿಡಿಯೋನ ಆದಷ್ಟು ಬೇಗ ನಾನು ಪೋಸ್ಟ್ ಮಾಡ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಡಿ ಬಾಸ್ ಅವರ ಒಂದು ಸಿನಿಮಾದ ಸಾಂಗ್, ಒಂದೇ ಸಿಂಗಲ್ ಸಿಂಗಲ್ ಸಾಂಗು ಕೂಡ ಬಿಗ್ ಬಾಸ್ ಮನೇಲಿ ಪ್ಲೇ ಆಗೋದಿಲ್ಲ. ಕಿಚ್ಚ ಸುದೀಪ್ ಅವರು ಕೂಡ ಡಿ ಬಾಸ್ ಅವ್ರನ್ನ ಏನು ಅಷ್ಟಾಗಿ ದ್ವೇಷಿಸ್ತಾ ಇಲ್ಲ. ನಾನು ನೋಡಿದ ಮಟ್ಟಿಗೆ ಎಲ್ಲ ಇಂಟರ್ವ್ಯೂಗಳಲ್ಲೂ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ. ಈಗಿರುವಾಗ ದರ್ಶನ್ ಹಾಗೂ ಕಿಚ್ಚ ಸುದೀಪ್ ಅವರ ನಡುವೆ ತಂದಿಕ್ಕುವಂತ ಕೆಲಸವನ್ನ ಬಿಗ್ ಬಾಸ್ ಅವರು ಕೂಡ ಮಾಡ್ತಿದ್ದಾರಾ ಅಂತ ಫೀಲ್ ಆಗ್ತದೆ. ಇನ್ ಕೇಸ್ ದರ್ಶನ್ ಅವರ ಸಾಂಗ್ ಏನಾದರೂ ಬಿಗ್ ಬಾಸ್ ಮನೇಲಿ ಪ್ಲೇ ಆದ್ರೆ ಏನು ಪ್ರಳಯನೇ ಆಗುತ್ತಾ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸದ್ಯದ ಪರಿಸ್ಥಿತಿಗೆ Sangeetha ಮತ್ತೆ drone prathap ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ಮೂಲೆ ಗುಂಪು ಮಾಡಿದ್ದಾರೆ. ಎಲ್ಲರೂ ಕೂಡ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಇನ್ಕ್ಲೂಡ್ ಸಮ್ವೇರ್ ಸಪೋರ್ಟ್ ಆಗಿ ನಿಂತ್ಕೋಬೇಕಾಗಿದ್ದಂತಹ tanisha ಮತ್ತೆ karthik ಅವರು ಕೂಡ ಇಬ್ರು ಕೂಡ ಅವರು ನನ್ನ ಇದೊಂದು ವಿಚಾರಕ್ಕೆ ನಾನು ಬರೋದಿಲ್ಲ ಅಂತೇಳಿ ಕೈ ಕಟ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಹೆಣ್ಣು ಸಿಕ್ಕಾಪಟ್ಟೆ ಅಳ್ತಿದ್ದಾಳೆ, ಬೇಜಾರು ಮಾಡ್ಕೊಳ್ತಿದ್ದಾಳೆ. ನನ್ನ ಒಬ್ಬ ಸ್ನೇಹಿತ ನನಗೋಸ್ಕರ ಇದ್ದಾನೆ ಅಂತ ಅವರ ಒಂದು ಇಮ್ಯಾಜಿನೇಷನ್ ಕೂಡ ಇರುತ್ತೆ, ಹಾಗೆ ಒಂದು ನಂಬಿಕೆ ಕೂಡ ಇರುತ್ತೆ. ಸೊ ಆ ನಂಬಿಕೆ ಎಲ್ಲೋ ಒಂದ್ ಕಡೆ ಒಡೆದೋಗ್ತಿದ್ಯಾ ಅಂತ ಅನಿಸ್ತಾ ಇದೆ. ಇಷ್ಟು ದಿನ karthik Sangeetha ಅವ್ರನ್ನ ಬಿಟ್ಟು ಟಾಸ್ಕ್ ಕನ್ನಡದಲ್ಲಿ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ತಿದ್ವಿ. ಆದ್ರೆ ಈ ಕೊನೆ ಮೂಮೆಂಟ್ ಅಲ್ಲಿ Sangeetha ಅವ್ರನ್ನ ದೂರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.